ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಅಮೀನ್. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, yuvanidhi ಫಲಾನುಭವಿಗಳೇನಿದ್ದೀರಲ್ಲ, ಇವರು ಹೊಸದಾಗಿ ಅರ್ಜಿ ಹಾಕಿರ್ತೀರ. ಅರ್ಜಿ ಹಾಕಿರ್ತಕ್ಕಂಥ yuvanidhi ಫಲಾನುಭವಿಗಳು ತಮ್ಮ ಡಾಕ್ಯುಮೆಂಟ್ಸ್ಗಳನ್ನು, ಫಿಸಿಕಲ್ ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲಿ ಸಬ್ಮಿಟ್ ಮಾಡಬೇಕು ಮತ್ತು ಎಷ್ಟು ದಿನಗಳ ಒಳಗಾಗಿ, ಅರ್ಜಿ ಹಾಕಿದ ಎಷ್ಟು ದಿನಗಳ ಒಳಗಾಗಿ ಸಬ್ಮಿಟ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟು ಬಿಡ್ತೀನಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ರು ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದನ್ನು ವಿಚಾರವನ್ನು ಮರಿಬೇಡಿ. ಈ ವಿಡಿಯೋಗೆ ನಾನು ಹಂಡ್ರೆಡ್ ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಲೈಕ್ ಮಾಡಿಬಿಟ್ಟು ಬನ್ನಿ. ಹಾಗಿದ್ರೆ ವಿಡಿಯೋನ ಮುಂದಕ್ಕೆ ಹೋಗೋಣ. ವಿಷಯ ಏನಪ್ಪ ಅಂತ ಅಂದರೆ, ಮೊದಲನೇ ಬಾರಿಗೆ ಈಗೇನು ಡಿ ಡಿಪ್ಲೊಮಾ ಮುಗಿದಂಥವ್ರು ಅಥವಾ ಡಿಗ್ರಿ ಮುಗಿದಂಥ ವಿದ್ಯಾರ್ಥಿಗಳೇನಿದ್ದೀರಲ್ಲ, ಇವರು yuvanidhiಗೆ ಅರ್ಜಿಯನ್ನು ಹಾಕಿರ್ತೀರ. yuvanidhiಗೆ ಅರ್ಜಿ ಹಾಕಿದ ಮೇಲೆ ಡಿಪ್ಲೊಮಾ ಮುಗಿದವರಿಗೆ ಹದಿನೈದು ನೂರು ರೂಪಾಯಿ ಅಂದರೆ ಸಾವಿರದ ಐದುನೂರು ಬರುತ್ತೆ. ಡಿಗ್ರಿ ಮುಗಿದವರಿಗೆ, ಯಾವುದೇ ಪದವಿ ಮುಗಿದವರಿಗೆ ಮೂರು ಸಾವಿರ ಅಮೌಂಟ್ ಬರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಬಟ್ ಅರ್ಜಿ ಹಾಕಿದ ಒಂದು ತಿಂಗಳೊಳಗಾಗಿ yuvanidhi ಕಡೆಯಿಂದ ಒಂದು ನೋಟಿಫಿಕೇಶನ್ ಬಂದಿರುತ್ತೆ ಅರ್ಜಿ ಹಾಕಿರ್ತಕ್ಕಂಥ ಎಲ್ಲ ಅರ್ಜಿದಾರರಿಗೆ. ಇವರು ಏನು ಮಾಡಬೇಕಪ್ಪ ಅಂತ ಅಂದರೆ, ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡನ್ನು ಮತ್ತು ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ಮತ್ತು ಅದ್ರ ಜೊತೆಗೆ ಡಿಗ್ರಿ ಎಲ್ಲ ಸಮ್ ಮಾರ್ಕ್ಸ್ ಕಾರ್ಡು ಮತ್ತು ಅರ್ಜಿ ಹಾಕಿರ್ತಕ್ಕಂಥ yuvanidhi ಅರ್ಜಿ ಹಾಕಿರ್ತಕ್ಕಂಥದ್ದೊಂದು ಪ್ರಿಂಟ್ ಬಂದಿರುತ್ತಲ್ಲ, ಈ ಪ್ರಿಂಟನ್ನು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡೋಗಿ ಎಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ನೋಟಿಸನ್ನು ಬಂದಿದೆ. ಆ ನೋಟಿಸ್ ಏನಿದೆ ಅನ್ನೋದನ್ನು ಸ್ಪಷ್ಟವಾಗಿ ಓದಿ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಬನ್ನಿ ಸ್ನೇಹಿತರೆ, ಅರ್ಜಿ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ yuvanidhi ಫಲಾನುಭವಿಗಳಿಗೆ ಬಂದಿರತಕ್ಕಂಥ ಮೆಸೇಜ್ ನೋಡಿ. ಪ್ರಿಯ ಅರ್ಜಿದಾರರೇ, ನಿಮ್ಮ ಶೈಕ್ಷಣಿಕ ದಾಖಲೆಗಳನ್ನು ಎನ್ ಎ ಡಿ ಅಥವಾ ಎಸ್ ಎ ಟಿ ಎಸ್ನಿಂದ ಪಡೆಯಲಾಗದ ಕಾರಣ, ಅಂದರೆ ಆನ್ಲೈನಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಆಗದೇ ಇರತಕ್ಕಂಥ ಕಾರಣ, ಇವು N A D S A T S ಏನಿದೆಲ್ಲ yuvanidhi ಅರ್ಜಿದಾರರ ಡಾಕ್ಯುಮೆಂಟ್ಸ್ಗಳನ್ನು ಕ್ಯಾಪ್ಚರ್ ಮಾಡ್ತಕ್ಕಂಥ ವೆಬ್ಸೈಟ್ಗಳು ಇವು ಇಲ್ಲಿ ಪಡೆಯೋಕ್ಕಾಗ್ತಾ ಇಲ್ಲ. ಈ ಕಾರಣ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಡಿ ಡಿ ಪಿ ಐ ಇವರಿಗೆ ಎಂಟನೇ, ಒಂಬತ್ತನೇ, ಹತ್ತನೇ ಹಾಗೂ ಎಸ್ ಎಸ್ ಎಲ್ ಸಿಯ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಡಿ ಡಿ ಪಿ ಒ ಹನ್ನೆರಡನೇ ತರಗತಿ ಪಿ ಯು ಸಿ ಹಾಗೂ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಅಧಿಕಾರಿಗಳು D E E O I T I diploma ಪದವಿ ಸ್ನಾತಕೋತ್ತರ ಇವರ ಲಾಗಿನ್ನಲ್ಲಿ ಭೌತಿಕ ಪರಿಶೀಲನೆ ಬಾಕಿ ಉಳಿದಿರುತ್ತದೆ. yuvanidhi ಯೋಜನೆಯ ಲಾಭ ಪಡೆಯಲು ದಯಮಾಡಿ ಮೇಲಿನ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿಗಳನ್ನು ಖುದ್ದಾಗಿ ಸಂಪರ್ಕಿಸಿ ಆದಷ್ಟು ಬೇಗ ಭೌತಿಕ ಪರಿಶೀಲನೆ ಪ್ರಕ್ರಿಯೆ ಪೂರ್ಣಗೊಳಿಸುವುದು. ಸೂಚನೆ: ಒಂದು ತಿಂಗಳ ಒಳಗೆ ಭೌತಿಕ ಪರಿಶೀಲನೆ ಪ್ರಕ್ರಿಯೆ ಪೂರ್ಣಗೊಳಿಸದಿದ್ದಲ್ಲಿ ಅರ್ಜಿಯನ್ನು ತಿರಸ್ಕರಿಸಲಾಗುತ್ತದೆ, ತಿರಸ್ಕೃತವಾಗುತ್ತದೆ ಅಂತ ಹೇಳಿದ್ದಾರೆ. ನೋಡಿ, ಇನ್ನೊಂದು ಸಲ ಅದನ್ನು ಹೇಳ್ಬಿಡ್ತೀನಿ. ಏನಂದರೆ, ನಿಮ್ಮ ಯಾವ್ಯಾವ ಡಾಕ್ಯುಮೆಂಟ್ಸು ಎಲ್ಲೆಲ್ಲಿ ಕೊಡಬೇಕು ಅನ್ನೋ ಡಿ ಡಿ ಪಿ ಒ ಆಫೀಸಲ್ಲಿ ಟೆ eighth marks card, ninth marks card, S S L C marks card ಮತ್ತು ಅದರ ಜೊತೆಗೆ ಅರ್ಜಿ ಹಾಕಿರ್ತಕ್ಕಂಥ ಒಂದು ಕಾಪಿ, ಇವು ಒಂದು ಸೆಟ್ಟನ್ನು ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಹತ್ರ ಕೊಡಬೇಕು, ಡಿ ಡಿ ಪಿ ಐ ಅಂತೇಳಿ. ಮತ್ತು ಅದರ ಜೊತೆಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಹತ್ರ, ಅಂದ್ರೆ ಪಿ ಯು ಬೋರ್ಡ್ ಹತ್ರ, ಪದವಿ ಅಂದ್ರೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇರ್ತಾರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು, ಇವರಿಗೆ ಪಿ ಯು ಸಿಯ ಮಾರ್ಕ್ಸ್ ಕಾರ್ಡನ್ನು ಕೊಡಬೇಕು, ಡಿ ಡಿ ಪಿ ಯು ಅಂತೇಳಿ. ಇವರಿಗೆ ಪಿ ಯು ಸಿ ಎರಡು ವರ್ಷದ ಮಾರ್ಕ್ಸ್ ಕಾರ್ಡು ಜೆರಾಕ್ಸ್, ಅದ್ರ ಜೊತೆಗೆ ಅರ್ಜಿ ಹಾಕಿರ್ತಕ್ಕಂಥ ಒಂದು ಜೆರಾಕ್ಸ್ ಇದನ್ನು ಕೊಡಬೇಕು. ಅದರ ಜೊತೆಗೆ ಡಿಪ್ಲೊಮೊ, I T I, ಪದವಿ, ಸ್ನಾತಕೋತ್ತರ ಇವು ಏನಿದಾವಲ್ಲ ಇವುಗಳನ್ನು ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಅಧಿಕಾರಿಗಳ ಕೊಡಬೇಕು. ಮೂರು ತಿಳಿಸ್ಕೊಟ್ಬಿಡ್ತೇನೆ ಅಂದ್ರೆ tenth, eighth D D P O office ಹತ್ರ ಕೊಡಬೇಕು, ಮತ್ತು ಡಿ ಪಿ ಇ ಒ ಹತ್ರ ಆಫೀಸ್ ಹತ್ರ ಕೊಡಬೇಕು. ಅದರ ಜೊತೆಗೆ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಅಧಿಕಾರಿಗಳ ಜೊತೆ ಕೊಡ ಅಧಿಕಾರಿಗಳಲ್ಲಿ ಫಿಸಿಕಲ್ ಡಾಕ್ಯುಮೆಂಟ್ಸನ್ನು ಇವೆಲ್ಲ ಒಂದು ಸೆಟ್ ಜೆರಾಕ್ಸನ್ನು ಕೊಡಬೇಕು. ಅಂದರೆ ಸಪ್ರೇಟ್ ಸಪ್ರೇಟಾಗಿ ಮೂರು ಅಧಿಕಾರಿಗಳ ಹತ್ರ ಮೂರು ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು ಸ್ನೇಹಿತರೆ. ಇವರು ಜಿಲ್ಲಾ ನೋಡಲ್ ಅಧಿಕಾರಿಗಳಂತ ಇರ್ತಾರೆ. ಅಲ್ಲಿ ಹೋದರೆ ನಿಮ್ಗೆಲ್ಲರೂ ಸಿಗ್ತಾರೆ. ಈ ಜಿಲ್ಲಾ ಮಟ್ಟದಲ್ಲಿ yuvanidhi ಅಂತಲೇ ಒಬ್ಬ ಅಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ, ಜಿಲ್ಲಾ ನೋಡಲ್ ಅಧಿಕಾರಿಗಳಂತೇಳಿ. ಅವ್ರದ್ದು P U C tenth marks card ಅಂತ ಅದ್ರ ಜೊತೆಗೆ ಅರ್ಜಿ ಹಾಕಿರುವಂಥದ್ದು, P U C marks card ಅದ್ರ ಜೊತೆಗೆ ಅರ್ಜಿ ಹಾಕಿರುವಂಥದ್ದು ಮತ್ತು ಎಲ್ಲ ಸಮ್ಮಿನ ಡಿಗ್ರಿ ಅಥವಾ ಡಿಪ್ಲೊಮೊ ಮಾರ್ಕ್ಸ್ ಕಾರ್ಡು ಮತ್ತು ಅರ್ಜಿ ಹಾಕಿರುವಂಥ ಒಂದು ಕಾಪಿ, ಇವೆಲ್ಲವನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಹತ್ರ ಅವರವರ ಅಧಿಕಾರಿಗಳ ಹತ್ರ ಕೊಡಬೇಕು. ಇವನ್ನ ನೀವೇ ಹೋಗಿ ಕೊಡಬೇಕು. ಯಾವುದೇ ಆನ್ಲೈನಲ್ಲಿ ಫೋಟೋ ಕಳಿಸೋದು ಮತ್ತು ಇದೇ ರೀತಿ ಇಲ್ಲ ಇರಂಗಿಲ್ಲ. ಇದು ನೀವು ಅರ್ಜಿ ಹಾಕಿದ ಮೂವತ್ತು ದಿನಗಳೊಳಗಾಗಿ ಅಥವಾ ಒಂದು ತಿಂಗಳೊಳಗಾಗಿ ಸಬ್ಮಿಟ್ ಮಾಡಿ ಅವರು ಆ ಅರ್ಜಿ ನಂಬರಲ್ಲಿ ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಕನ್ಫರ್ಮ್ ಮಾಡಬೇಕು ಸ್ನೇಹಿತರೆ. ಕನ್ಫರ್ಮ್ ಮಾಡಿಲ್ಲ ಅಂದರೆ ನಿಮ್ಮ ಅರ್ಜಿಯನ್ನು ತಿರಸ್ಕರಿಸಲಾಗುತ್ತೆ. ಇದಕ್ಕೆ ನೀವು ಕೊಟ್ಟು ಬಂದ ಮೇಲೆ ಅವರಿಗೆ ಮತ್ತೊಮ್ಮೆ ಪುನರಾಲೋಚಿಸಿ, ನಮ್ಮದು ಈ ರೀತಿ ಆಗಿದೆ, ಇನ್ನೂ ಇಷ್ಟು ದಿನ ಉಳ್ಕೊಂಡಿದೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತೇಳಿ ಒಂದು ಸಲ ನೆನಪು ಮಾಡಿ ಕೊಟ್ಟು ಬನ್ನಿ. ಮತ್ತು ಇದೇ ರೀತಿಯಾಗಿ ನನ್ನ ಚಾನಲಲ್ಲಿ Yuvanidhiಗೆ ಸಂಬಂಧಪಟ್ಟಂತೆ ಇದರ ಕರ್ನಾಟಕದ ಹಲವಾರು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತಾ ಇರ್ತೀನಿ. ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರಾಗಿದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.